ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಆರು ತ್ರಿಭುಜಗಳು ಅನ್ನೋ ಪಾಠದ ಅಭ್ಯಾಸ ಆರು ಪಾಯಿಂಟ್ ಮೂರರ ಎಂಟು, ಒಂಬತ್ತು ಮತ್ತು ಹತ್ತನೇ ಪ್ರಶ್ನೆಗಳ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಎಂಟನೇ ಲೆಕ್ಕ, ಎ ಬಿ ಸಿ ಡಿ ಸಮಾಂತರ ಚತುರ್ಭುಜದ ವೃದ್ಧಿಸಿದ ಎ ಡಿ ಬಾಹುವಿನ ಮೇಲೆ ಇ ಬಿಂದುವಿದೆ ಮತ್ತು ಬಿ ಇ ಮತ್ತು ಸಿ ಡಿಗಳು ಪರಸ್ಪರ ಎಫ್ ಬಿಂದುವಿನಲ್ಲಿ ಛೇದಿಸಿದರೆ ತ್ರಿಭುಜ ಎ ಬಿ ಇ ಸಮರೂಪಿ ತ್ರಿಭುಜ ಸಿ ಎಫ್ ಬಿ ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಈ ಕೊಟ್ಟಿರೋ ದತ್ತಾಂಶಗಳ ಆಧಾರದ ಮೇಲೆ ನಾವು ಏನು ಈ ಸಮಾಂತರ ಚತುರ್ಭುಜವನ್ನು ರಚನೆ ಮಾಡ್ಕೊಳ್ಳೋಣ. ನೋಡಿ, ಸಮಾಂತರ ಚತುರ್ಭುಜವನ್ನು ರಚನೆ ಮಾಡ್ಕೊಂಡಿದ್ದೀವಿ. ಈಗ ಈ ಕೊಟ್ಟಿರ್ತಕ್ಕಂಥ ಈ ಎರಡು ತ್ರಿಭುಜಗಳು ಅಲ್ಲಿ ನಾವು ಸಾಧನೆ ಮಾಡಬೇಕಾಗಿದೆ. ಹಂಗಾಗಿ ತ್ರಿಭುಜ ಎ ಬಿ ಇ ಮತ್ತು ತ್ರಿಭುಜ ಸಿ ಎಫ್ ಬಿಗಳಲ್ಲಿ ಮೊದಲನೇದೇನಪ್ಪ ಅಂತಂದರೆ ನೋಡಿ, ಇದರಲ್ಲೂ ಎ ಎ ಕೋನ ಇದೆ, ಇದರಲ್ಲಿ ಸಿ ಕೋನ ಇದೆ. ಇವೇನಪ್ಪ ಅಂತಂದರೆ ಸಮಾಂತರ ಚತುರ್ಭುಜದಲ್ಲಿ ನಮಗೆ ಗೊತ್ತಿದೆ ಅಭಿಮುಖ ಕೋನಗಳು ಪರಸ್ಪರ ಸಮನಾಗಿರ್ತವೆ. ಸೊ ಹಾಗಾಗಿ ಇಲ್ಲಿ ಎ ಕೋನ is equal to C ಕೋನ. ಕಾರಣ ಬರೆದ್ಬಿಡೋಣ. ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳು ಸಮ. ಈಗ ಮುಂದಿನ ಸ್ಟೆಪ್ ಏನಪ್ಪ ಅಂತಂದರೆ ನೋಡಿ, ಇಲ್ಲಿ ಬಿ ಕೋನ ಇದೆ. ಇಲ್ಲಿ ಆ ಬಿ ಕೋನ ಆದ ನಂತರ ಇಲ್ಲಿ ಎಫ್ ಕೋನ ಇದೆ. ಸೊ ಇದು ಯಾವ ಶೇಪಲ್ಲಿ ಇದೆಯಪ್ಪ ಅಂತಂದರೆ ನೋಡಿ, ಈ ರೀತಿ ಝೆಡ್ ಶೇಪಲ್ಲಿದೆ. ಹೌದಾ? ಝೆಡ್ ಶೇಪಲ್ಲಿ ಇದ್ದರೆ ಅದೆಂಥ ಕೋನ? ಪರ್ಯಾಯ ಕೋನ ಅಂತ ಕರೀತಾರೆ. ಏನಂತ ಕರೀತಾರೆ? ಪರ್ಯಾಯ ಕೋನ, ಆಲ್ಟರ್ನೇಟ್ ಆ್ಯಂಗಲ್ಸ್ ಅಂತ ಕರೀತಾರೆ. ಸೊ ಅದರ ಪ್ರಕಾರ ನಾವು ಬರಿತಾ ಹೋಗೋಣ. ಏನು? ಎ ಬಿ ಇ ಕೋನ ಅಂದರೆ ಬಿ ಕೋನ. ನೋಡಿ, ಈ ಕೋನ ಯಾವುದು? ಬಿ ಕೋನ. A B E A B E is equal to ಇದು ಯಾವುದಕ್ಕೆ ಸಮ ಇರುತ್ತಪ್ಪ ಅಂದರೆ ಸಿ ಎಫ್ ಬಿ, ಈ ಎಫ್ ಕೋನಕ್ಕೆ ಸಮನಾಗಿರುತ್ತೆ. ನೋಡಿ, ಇಲ್ಲಿ ಬಿ ಇದೆ, ಇಲ್ಲಿ ಎಫ್ ಇದೆ, ಎಫ್ ಕೋನಕ್ಕೆ ಸಮನಾಗಿದೆ. ಕಾರಣ ಏನು ಅಂತಂದರೆ ಇವು ಪರ್ಯಾಯ ಕೋನಗಳು. ಇವೇನು? ಪರ್ಯಾಯ ಕೋನಗಳು. ಸೊ ಪರ್ಯಾಯ ಕೋನಗಳು ಆದರೂ ಅಂತ ಆಗಿದ್ದ ಆಗಿರೋ ಕಾರಣದಿಂದ ಈಗ ನಾವೇನು ಮಾಡ್ಬೋದು? ತ್ರಿಭುಜ ಎ ಬಿ ಇ ಸಮರೂಪಿ ತ್ರಿಭುಜ ಸಿ ಎಫ್ ಬಿ. ಯಾವ ಗುಣದ ಆಧಾರದ ಮೇಲೆ ನಾವು ಹೇಳ್ತಾ ಇದ್ದೀವಿ? ಯಾವ ಗುಣ ಅಂತಂದರೆ ಕೋನ ಕೋನ ಅಂತೇಳಿ, ಅಂದರೆ ಎ ಎ ಸಮರೂಪಿ ನಿರ್ಧಾರಕ ಗುಣ.
ಇದರ ಆಧಾರದ ಮೇಲೆ ನಾವು ಏನಂತ ಹೇಳ್ಬೋದು, ಇದು ಸಮರೂಪಿ ತ್ರಿಭುಜಗಳು ಅಂತ ಸಾಧನೆ ಮಾಡ್ದಂಗೆ ಆಗತ್ತೆ. ಇನ್ನು ಒಂಬತ್ತನೇ ಲೆಕ್ಕ, ಚಿತ್ರ ಆರು ಪಾಯಿಂಟ್ ಮೂರು ಒಂಬತ್ತರಲ್ಲಿ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಎ ಎಂ ಪಿಗಳು ಕ್ರಮವಾಗಿ ಬಿ ಮತ್ತು ಎಂಗಳಲ್ಲಿ ಲಂಬ ಕೋನಗಳನ್ನು ಹೊಂದಿರುವ ಲಂಬಕೋನ ತ್ರಿಭುಜಗಳು. ಆದರೆ ಒಂದನೇದು ತ್ರಿಭುಜ ಎ ಬಿ ಸಿ ಸಮರೂಪಿ ತ್ರಿಭುಜ ಎ ಎಂ ಪಿ, ಎರಡನೇದು C A by P A is equal to B C by M P ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಈಗ ಫಸ್ಟ್ ಒನ್ ನಾವು ಒಂದು ತೆಗೆದುಕೊಳ್ಳೋಣ. ಫಸ್ಟ್ ಒನ್ ಏನು ಹೇಳುತ್ತೆ? ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಎ ಎಂ ಪಿಗಳಲ್ಲಿ, ಇದನ್ನು ತೆಗೆದುಕೊಳ್ಳೋಣ, ಎ ಎಂ ಪಿಗಳಲ್ಲಿ. ಈಗ ನೋಡಿ ಅವರೇ ಕೊಟ್ಟಿದ್ದಾರೆ ತೊಂಬತ್ತು ಡಿಗ್ರಿ, ಹೌದಾ? ಇಲ್ಲಿ ತೊಂಬತ್ತು ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎ ಬಿ ಸಿ ಕೋನ ಏನಿದೆ ಅದು ತೊಂಬತ್ತು ಡಿಗ್ರಿ ಆಗಿದೆ, ಹೌದಾ? ಎ ಬಿ ಸಿ ಕೋನ ತೊಂಬತ್ತು ಡಿಗ್ರಿ ಆಗಿದೆ. ಆಮೇಲೆ ಎ ಎಂ ಪಿ ನೋಡಿ, ಎ ಎಂ ಪಿ ಅಂದರೆ ಈ ಕೋನ, ಎ ಎಂ ಪಿ ಅಂದರೆ ಈ ಕೋನ ಬರುತ್ತೆ ನೋಡಿ, ಎ ಎಂ ಪಿ ಇದು ಸಹ ತೊಂಬತ್ತು ಡಿಗ್ರಿ ಆಗಿದೆ. ಕಾರಣ ಅವರೇ ಕೊಟ್ಟಿರ್ತಕ್ಕಂಥದ್ದು ಏನು, ತೊಂಬತ್ತು ಡಿಗ್ರಿ ಆಗಿರೋದ್ರಿಂದ. ತೊಂಬತ್ತು ಡಿಗ್ರಿ ಅಂದರೆ ಲಂಬ ಕೋನ ಅಂತಲೂ ಬರ್ಕೋಬೋದು ನೀವು. ನೆಕ್ಸ್ಟ್ ನೋಡಿ, ಇದರಲ್ಲೂ ಎ ಕೋನ ಇದೆ, ಇದರಲ್ಲೂ ಎ ಕೋನ ಇದೆ. ಅಂದರೆ ಈ ಎ ಕೋನ ಏನಿದೆ ಈ ಎರಡೂ ತ್ರಿಭುಜಗಳಿಗೂ ಸಾಮಾನ್ಯವಾಗಿದೆ. ಹಾಗಾಗಿ A is equal to A ಅಂತ ನಾವು ಬರಿಬೋದು. ಅಂದರೆ ಏನು ಕಾರಣ? ಉಭಯ ಸಾಮಾನ್ಯ ಅಥವಾ ಸಾಮಾನ್ಯವಾದಂಥ ಕೋನ ಆಗಿದೆ. ಅಂದರೆ ಎರಡಕ್ಕೂ ಸಾಮಾನ್ಯವಾದಂಥ ಕೋನ ಆಗಿದೆ. ಹಂಗಾಗಿ ಇದನ್ನು ಉಭಯ ಸಾಮಾನ್ಯ ಕೋನ ಅಂತ ಬರ್ಕೊಳ್ಳೋಣ, ಅಥವಾ ಉಭಯ ಸಾಮಾನ್ಯ ಅಂತ ಬರೆದ್ರೆ ಸಾಕು. ಸೊ ಹಾಗಾಗಿ there for Tribhuja A B C ಸಮರೂಪಿ Tribhuja A M P ಯಾವ ನಿರ್ಧಾರಕ ಗುಣ ಯಾವ ಅಂತಂದರೆ ಇಲ್ಲಿ ಎರಡೂ ಕೋನಗಳನ್ನು ನಾವು ಸಮ ಅಂತ ತೋರಿಸಿರೋದ್ರಿಂದ ಕೋನ ಕೋನ ಅಂದರೆ ಎ ಎ ಸಮರೂಪಿ ನಿರ್ಧಾರಕ ಗುಣ, ಸಮರೂಪಿ ನಿರ್ಧಾರಕ ಗುಣ. ಸೊ ಇದರ ಆಧಾರದ ಮೇಲೆ ನಾವು ಸಾಧನೆ ಮಾಡ್ದಂಗೆ ಆಯಿತು. ಈಗ ಅದೇ ರೀತಿ ಎರಡನೇದನ್ನು ಸಾಧನೆ ಮಾಡೋಣ ನಾವು. ಎರಡನೇದು ಏನು ಕೊಟ್ಟಿದ್ದಾರೆ? ಎರಡನೇದು ನೋಡಿ ಇಲ್ಲಿ C A by P A B C by M P ಅಂತೇಳಿ, ಹೌದಾ? ಈಗ ನಮಗೆ ಗೊತ್ತಿದೆ ಏನು ಅಂತಂದರೆ ತ್ರಿಭುಜ ಈಗ ಸಾಧನೆ ಮಾಡಿದ್ವಿ ನಾವು ಎ ಬಿ ಸಿ, ಹೌದಾ, ಸಮರೂಪಿ ತ್ರಿಭುಜ ಎ ಎಂ ಪಿ ಈಗ ಸಾಧನೆ ಮಾಡಿದೆವು, ಹೌದಾ, ಸಾಧಿಸಿದೆ. ಈಗ ಸಾಧನೆ ಮಾಡಿರೋದ್ರಿಂದ ಏನಾಗುತ್ತೆ, ನಮಗೆ ಒಂದು ತೇಲ್ಸ್ನ ನಿಯಮ ಗೊತ್ತಿದೆ, ಏನು, ಸಮರೂಪಿ ತ್ರಿಭುಜಗಳ ಅನುರೂಪ ಬಾಹುಗಳ ಅನುಪಾತ ಸಮನಾಗಿರುತ್ತೆ ಅಂತ. ಅದನ್ನು ಬರ್ಕೊಂಡ್ಬಿಡ್ತೀನಿ ನೋಡಿ. ಸಮರೂಪಿ ತ್ರಿಭುಜಗಳ ಅನುರೂಪ ಬಾಹುಗಳು ಸಮನಾಗಿರೋದ್ರಿಂದ, ಹೌದಾ, ಸಿ ಎ ಯಾವುದು ಎಲ್ಲಿದೆ ನೋಡಿ, ಸಿ ಎ ಸಿ ಎ ಅಂದರೆ ದೊಡ್ಡ ತ್ರಿಭುಜ ಡಿವೈಡೆಡ್ ಬೈ ಪಿ ಎ, ಹೌದಾ, is equal to B C ಯಾವುದು ನೋಡಿ, ಬಿ ಸಿ, ಇದು B C by M P, B C by M P. So ಇದು ಸೊ ಹಾಗಾಗಿ ನಾವೇನು ಹೇಳ್ಬೋದು, ಸಮರೂಪಿ ತ್ರಿಭುಜಗಳ ಅನುರೂಪ ಬಾಹುಗಳು ಸಮನಾಗಿರೋದ್ರಿಂದ ನಾವು ಈ ರೀತಿ ಸಾಧನೆ ಮಾಡ್ಬೋದು ಅಂತ ಗೊತ್ತಾಗತ್ತೆ.
ಹತ್ತನೇ ಲೆಕ್ಕ, ಸಿ ಡಿ ಮತ್ತು ಜಿ ಎಚ್ಗಳು ಕ್ರಮವಾಗಿ ಕೋನ ಎ ಸಿ ಬಿ ಮತ್ತು ಇ ಜಿ ಎಫ್ಗಳ ಕೋನಾರ್ಧಕ ರೇಖೆಗಳು ಆಗಿರುವಂತೆ ಡಿ ಮತ್ತು ಎಚ್ ಬಿಂದುಗಳು ಕ್ರಮವಾಗಿ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಇ ಎಫ್ ಜಿಯ ಬಾಹುಗಳಾದಂಥ ಎ ಬಿ ಮತ್ತು ಎಫ್ ಇಗಳ ಮೇಲಿದ್ದಾವೆ. ಮತ್ತು ಇನ್ನೊಂದು ಕೊಟ್ಟಿದ್ದಾರೆ, ಏನು? ತ್ರಿಭುಜ ಎ ಬಿ ಸಿ ಸಮರೂಪಿ ತ್ರಿಭುಜ ಇ ಎಫ್ ಜಿ ಆದರೆ ಒಂದನೇದು C D by G H is equal to A C by F G, ಎರಡನೇದು ತ್ರಿಭುಜ ಡಿ ಸಿ ಬಿ ಸಮರೂಪಿ ತ್ರಿಭುಜ ಎಚ್ ಜಿ ಇ ಮತ್ತು ಮೂರನೇದು ತ್ರಿಭುಜ ಡಿ ಸಿ ಎ ಸಮರೂಪಿ ತ್ರಿಭುಜ ಎಚ್ ಜಿ ಎಫ್ ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಫಸ್ಟು ನಾವು ಈ ಎರಡು ತ್ರಿಭುಜಗಳನ್ನು ನಾವು ರಚನೆ ಮಾಡ್ಕೊಂಬಿಡೋಣ, ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಇ ಎಫ್ ಜಿ. ನೋಡಿ, ಅವ್ರು ಕೊಟ್ಟಿರೋ ದತ್ತಾಂಶದ ಪ್ರಕಾರ ಎರಡು ತ್ರಿಭುಜಗಳನ್ನು ರಚನೆ ಮಾಡ್ಕೊಂಡಿದ್ದೀವಿ. ಈಗ ಮೊದಲನೇದೇನು ಅಂತಂದರೆ, ಮೊದಲನೇ ಲೆಕ್ಕ ನಾವು ಮಾಡೋಣ, C D by G H is equal to A C by F G ಅಂತಿದೆ. ಈಗ ಅದಕ್ಕಿಂತ ಮುಂಚೆ ನಾವೇನು ಮಾಡೋಣ, ಒಂದು ದತ್ತಾಂಶವನ್ನು ಕೊಟ್ಟಿದ್ದಾರೆ. ಏನು ಇದು ಕಾಮನ್, ಇದು ಒಂದೇದಲ್ಲ. ತ್ರಿಭುಜ ಏನು ನೋಡಿ, ಎ ಬಿ ಸಿ ಸಮರೂಪಿ ತ್ರಿಭುಜ ಇ ಎಫ್ ಜಿ ಅಂತ ಕೊಟ್ಟಿದ್ದಾರೆ, ಹೌದಾ? ಸಮರೂಪಿ ಆಗಿರೋದ್ರಿಂದ ಇದರ ಕೋನಗಳು ಅಂದರೆ ನೋಡಿ, ಈ ಎ ಕೋನ ಏನಿದೆ ಈ ಎಫ್ ಕೋನಕ್ಕೆ ಸಮನಾಗಿರುತ್ತೆ, ಹೌದಾ? ಎ ಕೋನ is equal to F ಕೋನ. ನೆಕ್ಸ್ಟ್ ಈ ಬಿ ಕೋನ ಏನಿದೆ, ಈ ಬಿ ಕೋನ ಈ ಕೋನಕ್ಕೆ ಸಮನಾಗಿರುತ್ತೆ, ಹೌದಾ? ಸೊ ಹಂಗಾಗಿ ಬಿ ಕೋನ is equal to F ಕೋನ. ನಂತರ ಈ ಸಿ ಕೋನ ಏನಿದೆ ಇದು ಈ ಜಿ ಕೋನಕ್ಕೆ ಸಮನಾಗಿರುತ್ತೆ, ಹೌದಾ? ಸಿ ಕೋನ is equal to C ಕೋನ is equal to G ಕೋನ. ಈಗ ಮೊದಲನೇ ಲೆಕ್ಕವನ್ನು ಸಾಧನೆ ಮಾಡೋಣ. ಏನು ಮೊದಲನೇ ಲೆಕ್ಕ? ತ್ರಿಭುಜ ನೋಡಿ, ತ್ರಿಭುಜ ಎ ಡಿ ಸಿ ಮತ್ತು ತ್ರಿಭುಜ ಎಫ್ ಎಚ್ ಜಿಗಳಲ್ಲಿ ನೋಡಿ, ಇದು ಅಂದರೆ ಈ ಚಿಕ್ಕ ತ್ರಿಭುಜ ಎ ಡಿ ಸಿ ಅಂದರೆ ಈ ತ್ರಿಭುಜ, ಹೌದಾ? ಸೊ ಇದರಲ್ಲಿ ಯಾವುದು ಎಫ್ ಹೆಚ್ ಜಿ ಈ ತ್ರಿಭುಜಗಳಲ್ಲಿ ಆಮ್ ಇದರಲ್ಲಿ ನಮಗಾಗಲೇ ಗೊತ್ತಿದೆ ಏನು, ಎ ಕೋನ is equal to F ಕೋನ, ಕಾರಣ ಇಲ್ಲಿ ಸಾಧಿಸಿದೆಯಲ್ಲ ಅದ್ರ ಪ್ರಕಾರ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಇದು ಈ ಕೋನ ಏನಿದೆ ಇದನ್ನು ನಾನು ಕೋನ ಒಂದು ಅಂತ ಕರಿತೀನಿ, ಇದನ್ನು ಕೋನ ಎರಡು ಅಂತ ಕರೆಯೋಣ ನಾವು. ಯಾಕೆ ಅಂತಂದರೆ ನೋಡಿ, ಒಂದನೇ ಕೋನ is equal to ಎರಡನೇ ಕೋನ ಸಮ ಇದೆ. ಯಾಕೆ ಹೇಳ್ರಿ? ಯಾಕೆ ಅಂತಂದರೆ ನಮಗೆ ಗೊತ್ತಿದೆ ಏನೋ ಸಾಧನೆ ಮಾಡಿದ್ದೀವಲ್ಲ, ಸಿ ಕೋನ is equal to G ಕೋನ ಆಗಿದೆ. ಸೊ ಹಂಗಾಗಿ ಇದರ ಅರ್ಧ ಅಂದರೆ ಅರ್ಧ ಸಿ ಕೋನ is equal to ಅರ್ಧ ಜಿ ಕೋನಕ್ಕೆ ಸಮನಾಗಿರುತ್ತೆ. ಸೊ ಹೌದಾ? ಹಾಗಾಗಿ ನಾವೇನು ಮಾಡ್ಬೋದು ಇಲ್ಲಿ, ಸೊ there for Tribhuja A D C ಸಮರೂಪಿ Tribhuja F H G. ಕಾರಣ ಏನು? ಯಾವ ಗುಣ? ಯಾವ ಗುಣ ಅಂದರೆ ಎರಡು ಕೋನ ಕೋನ ಆಗಿರೋದ್ರಿಂದ ಎ ಎ ಸಮರೂಪಿ ನಿರ್ಧಾರಕ ಗುಣ, ಸಮರೂಪಿ ನಿರ್ಧಾರಕ ಗುಣ.
ಸೊ ಇದಾಗೋದ್ರಿಂದ, ಹೌದಾ, ಈಗ ಈ ಸಮರೂಪಿ ತ್ರಿಭುಜಗಳಾಗಿರೋದ್ರಿಂದ ಇವುಗಳ ಅನುರೂಪ ಬಾಹುಗಳೇನಾಗಿರ್ತವೆ, ಸಮಾನುಪಾತದಲ್ಲಿರ್ತವೆ. ಸೊ ಹಾಗಾಗಿ ನಾವೇನು ಮಾಡ್ಬೋದು, ಸಿ ಡಿ ಎಲ್ಲಿದೆ ನೋಡಿ, ಸಿ ಡಿ, ಇದು ಸಿ ಡಿ ಅಥವಾ ಡಿ ಸಿ, ಇದು ಯಾವ ಬಾಹು, ಈ ಬಾಹು, ಹೌದಾ, ಜಿ ಹೆಚ್ಗೆ ಸಮನಾಗಿರುತ್ತೆ. ಜಿ ಹೆಚ್ ಅಂದರೆ ಇಲ್ಲಿ ನೋಡಿ, ನಾನು ಇಲ್ಲಿ ಏನು ಮಾಡಿದ್ದೀನಿ ನೋಡಿ, ಸಿ ಇದು ಡಿ, ಇಲ್ಲಿ ನೋಡಿ ಸಿ ಡಿ ಫಸ್ಟ್ ಇದನ್ನು ತಗೊಂಡ್ಕೊಂಡಿನಿ. ಅದೇ ರೀತಿ ಇಲ್ಲಿ ತಗೋಬೇಕು ನಾವೇನು, G H is equal to ನೋಡಿ ಇಲ್ಲಿಂದ ಎ ಸಿ, ಇದು A C A C, so ಇಲ್ಲೂ ಅಷ್ಟೇ ಎಫ್ ಜಿ ಇದನ್ನು, so is equal divided by F G. So ಯಾಕೆ ಕಾರಣ ಏನು, ಸಮರೂಪಿ ತ್ರಿಭುಜಗಳ ಅನುರೂಪ ಬಾಹುಗಳ ಅನುಪಾತ ಸಮನಾಗಿರ್ತವೆ. ಬರ್ಕೊಳ್ಳೋಣ, ಸಮರೂಪಿ ತ್ರಿಭುಜಗಳ ಅನುರೂಪ ಬಾಹುಗಳ ಅನುಪಾತ, ಇದರ ಆಧಾರದ ಮೇಲೆ ಇವು ಸಮಾನುಪಾತದಲ್ಲಿರ್ತವೆ ಅಂತ ಸಾಧನೆ ಮಾಡ್ದಂಗೆ ಆಯಿತು. ಸೊ ಇಲ್ಲಿಗೆ ಒಂದನೇ ಲೆಕ್ಕವನ್ನು ನಾವು ಸಾಧನೆ ಮಾಡ್ದಂಗೆ ಆಯಿತು. ಈಗ ಎರಡನೇದು ಸಾಧನೆ ಮಾಡೋಣ. ಎರಡನೇದು ಡಿ ಸಿ ಬಿ ಮತ್ತು ಎಚ್ ಜಿ ಇ ಅಂತೇಳಿ. ಈಗ ಅದನ್ನೇ ತೆಗೆದುಕೊಳ್ಳೋಣ. ತ್ರಿಭುಜ ಡಿ ಸಿ ಬಿ ಮತ್ತು ತ್ರಿಭುಜ ಎಚ್ ಜಿ ಇಗಳಲ್ಲಿ ಮೊದಲನೇದೇನು ನೋಡ್ರಿ, ಇದರಲ್ಲಿ ಬಿ ಕೋನ ಇದೆ, ಹೌದಾ? ಇದರಲ್ಲಿ ಅದರಲ್ಲಿ ನೋಡಿ, ಇದರಲ್ಲಿ ಬಿ ಕೋನ ಇದೆ. ಈ ಬಿ ಕೋನ ಇದಕ್ಕೆ ಸಮ ಹೇಳಿ, ಈ ಕೋನಕ್ಕೆ ಸಮ. ಬಿ ಕೋನ is equal to ಈ ಕೋನಕ್ಕೆ ಸಮ. ಕಾರಣ ಸಾಧಿಸಿದೆ, ಅಲ್ಲೇ ಆಲ್ರೆಡಿ ಸಾಧಿಸಿದೆ, ಮೇಲ್ಗಡೆ ಇಲ್ಲಿ ಇಲ್ಲಿ ಸಾಧನೆ ಮಾಡಿದೆ, ಸಾಧಿಸಿದೆ. ನೆಕ್ಸ್ಟು ನೋಡಿ ಈ ಕಡೆ ಯಾವುದು ಅಂದರೆ ಇದನ್ನು ನಾನು ಮೂರನೇ ಕೋನ ಅಂತ ಕರೆಯೋಣ, ಯಾವುದಾ? ಇದನ್ನು ನಮ್ಮ ಕನ್ವೀನಿಯನ್ಸಿಗೆ ಮೂರನೇ ಕೋನ ಅಂತ ಕರೆಯೋಣ. ಸೊ ಇದನ್ನು ನಾಲ್ಕನೇ ಕೋನ ಅಂತ ಕರೆಯೋಣ. ಮೂರನೇ ಕೋನ is equal to ನಾಲ್ಕನೇ ಕೋನ. ಸೊ ಹಾಗಾಗಿ ಕೋನ ಮೂರು is equal to ಕೋನ ನಾಲ್ಕು. ಕಾರಣ ಏನಪ್ಪ ಅಂತಂದರೆ ನಮಗೆ ಗೊತ್ತಿದೆ, ಅದೇ ಅದು ಜಿ ಕೋನ is equal to ಈ ಸಿ ಕೋನಕ್ಕೆ ಸಮನಾಗಿದೆ. ಆದರೆ ಇದ್ರಾಗ ಅರ್ಧ ಅರ್ಧ ಆಗಿರೋದ್ರಿಂದ ಅರ್ಧ ಜಿ is equal to ಅರ್ಧ ಸಿ ಅಂತ ಬರಿಬೋದಾ, ಅಥವಾ ಅರ್ಧ ಸಿ is equal to ಅರ್ಧ ಜಿ ಅಂತ ಬರಿಬೋದಾ? ಸೊ ಹಾಗಾಗಿ ಸೊ ಇದ್ರ ಪ್ರಕಾರ ಸೊ there for Tribhuja D C B ಸಮರೂಪಿ Tribhuja H G E. ಯಾವ ನಿರ್ಧಾರಕ ಗುಣ? ಕೋನ ಕೋನ ಆಗಿರೋದ್ರಿಂದ ಎ ಎ ಸಮರೂಪಿ ನಿರ್ಧಾರಕ ಗುಣ, ಸಮರೂಪಿ ನಿರ್ಧಾರಕ ಗುಣ.
ಸೊ ಇದರ ಆಧಾರದ ಮೇಲೆ ಸಾಧನೆ ಮಾಡ್ದಂಗೆ ಆಯಿತು. ಈಗ ಮೂರನೇ ಲೆಕ್ಕ ತೆಗೆದುಕೊಳ್ಳೋಣ. ಮೂರನೇ ಲೆಕ್ಕ ಏನು ಹೇಳುತ್ತೆ? ತ್ರಿಭುಜ ಡಿ ಸಿ ಎ ಮತ್ತು ತ್ರಿಭುಜ ಎಚ್ ಜಿ ಎಫ್ಗಳಲ್ಲಿ ಎಚ್ ಜಿ ಎಫ್ಗಳಲ್ಲಿ ಈಗ ನೋಡಿ ನಮಗೆ ಏನು ಕೊಟ್ಟಿದ್ದಾರೆ? ಇಲ್ಲಿ ಎ ಕೋನ ಇದೆ, ಹೌದಾ? ಇಲ್ಲಿ ಎ ಕೋನ ಇದೆ, ಇಲ್ಲಿ ಎಫ್ ಕೋನ ಇದೆ. ಸೊ ಹಾಗಾಗಿ ನಾವೇನು ಮಾಡೋಣ, ಎ ಕೋನ ಇಲ್ಲಿ, ಎ ಕೋನ ಇಲ್ಲಿ, ಎಫ್ ಕೋನ. ಎ ಕೋನ is equal to F ಕೋನ, ಹೌದಾ? ಕಾರಣ ಸಾಧಿಸಿದೆ ಅಂತ, ಕಾರಣ ಸಾಧಿಸಿದೆ. ನೆಕ್ಸ್ಟ್ ಎರಡನೇದೇನಪ್ಪ ಅಂತಂದರೆ ಇದರಲ್ಲಿ ನೋಡಿ, ಇದರಲ್ಲಿ ಏನು ಬರುತ್ತೆ ಅಂತಂದರೆ ನೋಡಿ ಡಿ ಸಿ ಎ ಅಂತ ಇದೆ. ಡಿ ಸಿ ಎ ಅಂತಂದರೆ ಈ ಕಂಪ್ಲೀಟ್ ಈ ಸಿ ಕೋನ ಬರುತ್ತೆ, ಹೌದಾ? ಸಿ ಕೋನ. ಸೊ ಹಂಗಾಗಿ ಸಿ ಕೋನ is equal to ಇದರಲ್ಲಿ ನೋಡಿ ಜಿ ಕೋನ ಇದೆ, ಹಂಗಾಗಿ ಇದು ಕಂಪ್ಲೀಟ್ ಜಿ ಕೋನ, ಹಂಗಾಗಿ ಜಿ ಕೋನ. ಸೊ ಕಾರಣ ಏನು? ಇದು ಸಹ ನಾವು ಮೊದಲನೇ ಅಂದರೆ ಇಲ್ಲೇ ಸಾಧನೆ ಮಾಡಿದ್ದೀವಿ ನೋಡಿ, ಇಲ್ಲೇ ಸಾಧಿಸಿದೆ. ಸೊ ಹಾಗಾಗಿ there for Tribhuja D C A ಸಮರೂಪಿ Tribhuja H G F. ಕಾರಣ ಏನು? ಯಾವ ನಿಯಮ? ಕೋನ ಕೋನ, ಹೌದಾ? ಕೋನ ಕೋನ ಸಮರೂಪಿ ನಿರ್ಧಾರಕ ಗುಣ, ಸಮರೂಪಿ ನಿರ್ಧಾರಕ ಗುಣ. ಇದರ ಆಧಾರದ ಮೇಲೆ ಏನಂತ ಹೇಳ್ಬೋದು? ಇದನ್ನು ಸಮರೂಪಿ ಅಂತ ಸಾಧನೆ ಮಾಡ್ಬೋದು.